ಅವ್ಯಾಜ ಶಬ್ದಗಳಲ್ಲಿ ಬೈತಾ ಕಾನೂನು ವ್ಯವಸ್ಥೆಯಲ್ಲಿ ಇವತ್ತು ನೌಕರರು ಯಾವುದೇ ಸರ್ಕಾರ ಬರಲಿ, ಯಾವುದೇ ಪಕ್ಷ ಇರಲಿ, ಅವ್ರ ಕಾನೂನುಗಳಿಗೆ ಕ್ರಮ ಕೈಗೊಳ್ತಾರೆ. ಆದ್ರೆ ಹರೀಶ್, ನಾನು ವಿರೋಧ ಪಕ್ಷ ನಾಯಕ, ಏನ್ ಬೇಕಾದ್ರೆ ಮಾತಾಡಬಹುದು ವಿರೋಧ ಪಕ್ಷದ ಶಾಸಕನಾಗಿ ಅಂಥೇಳಿ ಅಧಿಕಾರಿಗಳಿಗೆ ನೀವೆಲ್ಲ ನೋಡಿ, SP madam ಅವರಿಗೆ ಅಂದ್ರು, ಮೊನ್ನೆ DC ಅಂದ್ರು, ನನ್ನ ಎದುರಿಗೆ ಹರಿಹರದ ಒಬ್ಬ ಕಮಿಷನರಿಗೆ ಏನು ಏಕವಚನ ಮಾತಾಡಿದ್ರು ಆಫೀಸ್ ಓಪನ್ ಮಾಡಿದಾಗ. ಈಗ ಎಲ್ಲಾ ಕಡೆ ಮಾತಾಡ್ಕಂತ ಇವತ್ತು ಅವರ ಒಂದು ವ್ಯಾಲ್ಯೂ ಕಳ್ಕೊಂತ ಇದಾರೆ. ಇವತ್ತು ಜನಪ್ರತಿನಿಧಿಗಳು ಎಲ್ಲಾ ಕಾರ್ಯಕ್ರಮಗಳು ಯಾಕೆ ಕರೀತಾರೆ ಅಂದ್ರೆ, ಹಿತವಚನಗಳನ್ನ ಹೇಳಿದ್ರೆ ಅವರು ಫಾಲೋ ಮಾಡ್ಲಿ ಅಂತ ಇರುತ್ತೆ. ಇವ್ರು ಈ ರೀತಿ ಮಾಡೋದ್ರಿಂದ ಹರಿಹರಕ್ಕೆ ಒಂದು ಕಪ್ಪು ಚುಕ್ಕೆ, ಅಭಿವೃದ್ಧಿ ಆಗ್ತಿಲ್ಲ, ಎಲ್ಲರ ಹತ್ರ ಜಗಳ. ನಮ್ಮ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ, ಮೊನ್ನೆ ಸತೀಶ್ ಜಾರಕಿಹೊಳಿ ಅವರಾಗ್ಲಿ, ಯಾರು ಬಂದಾಗೂ ಅಧಿಕಾರಿಗಳು ನೌಕರರಿಗೆ ಏಕವಚನದಲ್ಲಿ ಅವ್ಯಾಚ ಶಬ್ದಗಳನ್ನು ಬೈತಾ, ಕಾನೂನು ವ್ಯಾಪ್ತಿಯಲ್ಲಿ ಅದೇನು ಕಂಪ್ಲೇಂಟ್ ಕೊಡ್ಬೋದು ಕೊಡ್ಬೋದು, ಅದನ್ನು ಬಿಟ್ಟು ಅವ್ಯಾಚ ಶಬ್ದಗಳನ್ನು ಮಾತಾಡ್ಕಂತ, ಪ್ರೆಸ್ ಕಾನ್ಫರೆನ್ಸ್ನಾಗ ಮಾತಾಡ್ಕಂತ, ಅಲ್ಲಿ ಸ್ಟ್ರೈಕ್ 250 ಜನ 200 ಜನ ಇದಾರೆ ಸ್ಟ್ರೈಕ್ಗಳಲ್ಲಿ ಅಂತೇಳಿ ಅಲ್ಲಿ ಏನ್ ಬೇಕಾದ್ ಮಾತಾಡೋದು, ಇದೆಲ್ಲ ಕಂಪ್ಲೇಂಟ್ ಅನ್ನು ನಾವು ಕೂಡ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷರಿಗೆ ಕೊಟ್ಟಿದ್ದೀವಿ, SP ಕೊಟ್ಟಿದ್ದೀವಿ, DC ಕೊಟ್ಟಿದ್ದೀವಿ. ಅದರ ಸಲುವಾಗಿ ಹರಿಹರದಲ್ಲಿ ಹರಿಹರದ ಮಾಜಿ ಶಾಸಕರಾದ ರಾಮಪ್ಪನವರು, ನಂದಿಗಾವಿ ಶ್ರೀನಿವಾಸ್ ಅವರು, ಬ್ಲಾಕ್ ಅಧ್ಯಕ್ಷಗಳಾದಂತಹ LB Hanumanthappa, Abida Ali ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಶನಿವಾರ ಬೆಳಗ್ಗೆ 24ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಹರಿಹರದ ಫಕೀರಸ್ವಾಮಿ ಮಠದಿಂದ ಪ್ರಾರಂಭವಾಗಿ ಗಾಂಧಿ ಸರ್ಕಲ್ ಬೃಹತ್ ಪಠನೆ ಮಾಡಿ ಮೆರವಣಿಗೆ ಇದೆ. ಅದರ ನೇತೃತ್ವವನ್ನು ನಮ್ಮ ಜಿಲ್ಲಾಧ್ಯಕ್ಷ HV ಮಂಜಪ್ಪನವರು ವಹಿಸ್ಕೊಂತಾರೆ.